Welcome to New Excel coaching class ಐಗಳಿ. ಆತ್ಮೀಯ ವಿದ್ಯಾರ್ಥಿ ಮಿತ್ರರೇ, ನಾನು ನಿಮ್ಮ ಪ್ರೀತಿಯ Banaj Sir. ಇವತ್ತಿನ ದಿನ ವಾಸ್ತವ ಸಂಖ್ಯೆಗಳ ಬಗ್ಗೆ ಅಧ್ಯಯನ ಮಾಡೋಣ. ವಾಸ್ತವ ಸಂಖ್ಯೆ ಅಂದ್ರೆ Real Numbers ಅಂತ ಕರಿತೀವಿ. Real Numbers ಅರ್ಥ ಮಾಡ್ಕೊಳ್ಳೋಕ್ಕಿಂತ ಮುಂಚೆ ನಾವು ಕೆಲವೊಂದು ಸಂಖ್ಯೆಗಳ ಬಗ್ಗೆ ಅಧ್ಯಯನ ಮಾಡೋಣ. ನೋಡಿ, ಸಂಖ್ಯೆಗಳು ಯಾವ್ದಂತಾರೆ? ಫಸ್ಟ್ ನ್ಯಾಚುರಲ್ ನಂಬರ್ಸ್ ಅಂದ್ರೆ ಸ್ವಾಭಾವಿಕ ಸಂಖ್ಯೆ. ನ್ಯಾಚುರಲ್ ನಂಬರ್ಸ್ ಅಂದ್ರೆ ಏನಂತ ಕರಿತೀವಪ್ಪ ಅಂತಂದ್ರೆ ಸ್ವಾಭಾವಿಕ ಸಂಖ್ಯೆ ಅಂತ ಕರಿತೀವಿ. ಈ ಸ್ವಾಭಾವಿಕ ಸಂಖ್ಯೆಗಳಿಗೆ ಎಣಿಕೆಯ ಸಂಖ್ಯೆಗಳು ಅಥವಾ ಕೌಂಟಿಂಗ್ ನಂಬರ್ಸ್ ಅಂತ ಕರೀತಾರೆ. ಎಣಿಕೆಯ ಸಂಖ್ಯೆಗಳು ಅಥವಾ ಕೌಂಟಿಂಗ್ ನಂಬರ್ಸ್ ಅಂತ ಕರೀತಾರೆ. ಎಣಿಕೆಯ ಸಂಖ್ಯೆಗಳು ಅಥವಾ ಕೌಂಟಿಂಗ್ ನಂಬರ್ಸ್. ಈ ಸಂಖ್ಯೆಗಳನ್ನ ನಾವು ಎದರಿಂದ ಡಿನೋಟ್ ಮಾಡ್ತೀವಿ ಅಂದ್ರೆ ಎನ್ ಇಂದ ಡಿನೋಟ್ ಮಾಡ್ಕೊಳ್ತೀವಿ. ಸ್ವಾಭಾವಿಕ ಸಂಖ್ಯೆ ಅಂದ್ರೆ ಒಂದರಿಂದ ಪ್ರಾರಂಭವಾಗುವ ಎಲ್ಲಾ ಎಣಿಕೆಯ ಸಂಖ್ಯೆಗಳನ್ನು ನಾವು ಸ್ವಾಭಾವಿಕ ಸಂಖ್ಯೆ ಅಂತ ಕರಿತೀವಿ. ಅದೇ natural numbers are the numbers which starts from one to infinite. These are also called counting numbers ಅಂತ ಹೇಳ್ತೀವಿ. ನೋಡಿ, ಇವಾಗ n is equals n is equals one, two, three, four, five, six and so on ಅಂತ ಹೇಳ್ತೀವಿ. These are the set of natural numbers ಅಂತ ಹೇಳ್ತೀವಿ. ಈ ನ್ಯಾಚುರಲ್ ನಂಬರ್ಸ್ ಅನ್ನ ನಾವು ಅಗೇನ್ ಡಿವೈಡ್ ಮಾಡ್ತೀವಿ. ಹೇಗೆ ಡಿವೈಡ್ ಮಾಡ್ತೀವಿ ಅಂದ್ರೆ ಫಸ್ಟ್ ಒನ್ ಆಡ್ ನಂಬರ್ಸ್ ಅಂತ ಡಿವೈಡ್ ಮಾಡ್ಕೊಳ್ತೀವಿ. ನ್ಯಾಚುರಲ್ ನಂಬರ್ಸ್ ಅನ್ನ ನಾವು ಅಗೇನು ಡಿವೈಡ್ ಮಾಡ್ಕೊಳ್ತೀವಿ. ಹೆಂಗ್ ಡಿವೈಡ್ ಮಾಡ್ತೀವಪ್ಪ ಅಂತಂದ್ರೆ ಮೊದಲನೇದಾಗಿ ಆಡ್ ನಂಬರ್ಸ್ ಅಂದ್ರೆ ಬೆಸ ಸಂಖ್ಯೆಗಳು ಅಂತ ಹೇಳ್ತೀವಿ. ಬೆಸ ಸಂಖ್ಯೆಗಳು ಬೆಸ ಸಂಖ್ಯೆಗಳು ಅಂದ್ರೆ ಯಾವ ಸಂಖ್ಯೆಗಳು ಎರಡರಿಂದ ಪೂರ್ಣವಾಗಿ ಭಾಗವಾಗುವುದಿಲ್ಲವೋ ಅವುಗಳನ್ನ ಬೆಸ ಸಂಖ್ಯೆ ಅಂತ ಕರಿತೀವಿ. ಎರಡರಿಂದ ಪೂರ್ಣವಾಗಿ ಭಾಗವಾಗದ ಎಲ್ಲಾ ಸಂಖ್ಯೆಗಳು ಬೆಸ ಸಂಖ್ಯೆಗಳು. Which are not divisible by two, which are not divisible by two, which are not divisible by two ಅಂತ ಹೇಳ್ತೀವಿ. Divisible by two. The numbers which are not divisible by two, that numbers are called odd numbers ಅಂತ ಹೇಳ್ತೀವಿ. ನೋಡಿ, ಆಡ್ ನಂಬರ್ಸ್ ಅಂದಾಗ ಯಾವ ತರ ಇರ್ತಾವಂತಂದ್ರೆ ಇಲ್ಲಿ ಆಡ್ ನಂಬರ್ಸ್ ಅನ್ನ ನಾವು ಈ ತರ ಬರಿತೀವಿ. ನೋಡಿ, ಒಂದು, ಮೂರು, ಐದು, ಏಳು, ಒಂಬತ್ತು ಅಂಡ್ ಸೋ ಆನ್ ಅಂತ ಹೇಳ್ತೀವಿ. The numbers which are not divisible by two, that numbers are called odd numbers. one, three, five, seven, nine. These are the set of odd numbers ಅಂತ ಹೇಳ್ತೀವಿ. ನೆಕ್ಸ್ಟ್ ನಾವು ಯಾವ ನಂಬರ್ಸ್ ಅನ್ನ ಸ್ಟಡಿ ಮಾಡೋಣ ಅಂದ್ರೆ ಇವನ್ ನಂಬರ್ಸ್. ಇವನ್ ನಂಬರ್ಸ್ ಅಂದ್ರೆ the numbers which are divisible by two, the numbers which are divisible by two ಅಂತ ಹೇಳ್ತೀವಿ. ಎರಡರಿಂದ ಪೂರ್ಣವಾಗಿ ಭಾಗವಾಗುವ ಎಲ್ಲಾ ಸಂಖ್ಯೆಗಳನ್ನು, ಎರಡರಿಂದ ಪೂರ್ಣವಾಗಿ ಭಾಗವಾಗುವ ಎಲ್ಲಾ ಸಂಖ್ಯೆಗಳನ್ನು ಈವನ್ ನಂಬರ್ಸ್ ಅಂತ ಕರಿತೀವಿ. ಈವನ್ ನಂಬರ್ಸ್ ಅಂತ ಕರಿತೀವಿ. The numbers which are divisible by two, that numbers are called even numbers. ನೋಡಿ, ಎರಡರಿಂದ ಪೂರ್ಣವಾಗಿ ಭಾಗವಾಗುವ ಎಲ್ಲಾ ಸಂಖ್ಯೆಗಳನ್ನು ಸರಿ ಸಂಖ್ಯೆ ಅಥವಾ ಸಮ ಸಂಖ್ಯೆ ಅಂತ ಕರಿತೀವಿ. The numbers two, four, six, eight, ten and so on. These are the set of even numbers ಅಂತ ಹೇಳ್ತೀವಿ. These are the set of even numbers. These are the set of even numbers. ಇವಾಗ ಇದೇ ನ್ಯಾಚುರಲ್ ನಂಬರ್ಸ್ ಅನ್ನ ಇನ್ನೂ ನಾವು ಡಿವೈಡ್ ಮಾಡ್ತಾ ಹೋಗ್ತೀವಿ. ಪ್ರೈಮ್ ನಂಬರ್ಸ್, ಈ ನ್ಯಾಚುರಲ್ ನಂಬರ್ಸ್ ಅಲ್ಲಿ ಇನ್ನೊಂದು ಇನ್ನೂ ಸೆಟ್ ಯಾವುದು ಅಂತಂದ್ರೆ ಪ್ರೈಮ್ ನಂಬರ್ಸ್ ಅಂತ ಹೇಳ್ತೀವಿ. ಈ ಪ್ರೈಮ್ ನಂಬರ್ಸ್ ನೋಡಿ, ಪ್ರೈಮ್ ನಂಬರ್ಸ್ ಅಂದ್ರ ಏನಪ್ಪಾ ಅಂತಂದ್ರ the number which is which are divisible by which are which are divisible by which are divisible by one and itself, which are divisible by one, which are divisible by one and itself ಅಂತ ಹೇಳ್ತೀವಿ. One and itself. ಯಾವ ಸಂಖ್ಯೆಗಳು ಒಂದು ಮತ್ತು ಅದೇ ಸಂಖ್ಯೆಯಿಂದ ಪೂರ್ಣವಾಗಿ ಭಾಗವಾಗುತ್ತವೆಯೋ ಆ ಸಂಖ್ಯೆಗಳನ್ನ ನಾವು ಏನಂತ ಕರಿತೀವಿ ಅಂದ್ರ ಪ್ರೈಮ್ ನಂಬರ್ಸ್ ಅಂತ ಕರಿತೀವಿ. The numbers which are divisible by only one and itself. ಯಾವ ಸಂಖ್ಯೆಗಳು ಒಂದು ಮತ್ತು ಅದೇ ಸಂಖ್ಯೆಯಿಂದ ಮಾತ್ರ ಭಾಗವಾಗ್ತಾವಲ್ಲ ಅಂತ ಸಂಖ್ಯೆಗಳನ್ನ ನಾವು ಅವಿಭಾಜ್ಯ ಸಂಖ್ಯೆ ಅಂತ ಕರಿತೀವಿ. ಅವಿಭಾಜ್ಯ ಸಂಖ್ಯೆ P is equals P is equals two, three, five, seven, eleven, thirteen, seventeen, nineteen, twenty three and so on. These are the set of prime numbers. These are the set of prime numbers ಅಂತ ಹೇಳ್ತೀವಿ. ಪ್ರೈಮ್ ನಂಬರ್ಸ್ ಅಂದ್ರೆ which are divisible by only one and itself. The numbers which are divisible by only one and itself, that numbers are called prime numbers ಅಂತ ಹೇಳ್ತೀವಿ. ಇದೇ ನ್ಯಾಚುರಲ್ ನಂಬರ್ಸ್ ಅನ್ನ ಇನ್ನೂ ಒಂದು ಭಾಗವಾಗಿ ಡಿವೈಡ್ ಮಾಡ್ತೀವಿ. ಯಾವ್ದು ಅಂತಂದ್ರೆ ಕಾಂಪೋಸಿಟ್ ನಂಬರ್ಸ್ ಅಂತ ಹೇಳ್ತೀವಿ. ಕಾಂಪೋಸಿಟ್ ನಂಬರ್ಸ್ ಕಾಂಪೋಸಿಟ್ ನಂಬರ್ಸ್ ಅಂದ್ರೆ the numbers which are divisible by more than two numbers ಅಂತ ಕರಿತೀವಿ. ಕಾಂಪೋಸಿಟ್ ನಂಬರ್ಸ್ ನೋಡಿ, ಕಾಂಪೋಸಿಟ್ ನಂಬರ್ಸ್ ಅಂದ್ರೆ ನಾವು ಏನಂತ ಕರಿತೀವಿ ಅಂದ್ರೆ ಭಾಜ್ಯ ಸಂಖ್ಯೆಗಳು ಅಥವಾ ಸಂಯುಕ್ತ ಸಂಖ್ಯೆ ಅಂತ ಕರಿತೀವಿ. The numbers which are divisible by which are divisible by which are divisible by more than two numbers ಅಂತ ಹೇಳ್ತೀವಿ. The numbers which are divisible by divisible by more than two numbers, more than two numbers, more than two numbers are called are called composite numbers ಅಂತ ಅರ್ಥ. ಎರಡಕ್ಕಿಂತ ಹೆಚ್ಚು ಸಂಖ್ಯೆಗಳಿಂದ ಪೂರ್ಣವಾಗಿ ಭಾಗವಾಗುವ ಎಲ್ಲಾ ಸಂಖ್ಯೆಗಳನ್ನು ನಾವು ಭಾಜ್ಯ ಸಂಖ್ಯೆ ಅಂತ ಕರಿತೀವಿ. ಭಾಜ್ಯ ಸಂಖ್ಯೆ ನೋಡಿ, ಭಾಜ್ಯ ಸಂಖ್ಯೆ ಅಂದ್ರೆ examples four, six, eight, nine, ten, twelve, fourteen, fifteen and so on. These are the set of composite numbers ಅಂತ ಹೇಳ್ತೀವಿ. ಓಕೆ, ನೆಕ್ಸ್ಟ್ ನೆಕ್ಸ್ಟ್ ನಾವು ಯಾವುದನ್ನ ಕಲಿಯೋಣ ಅಂದ್ರೆ ಪೂರ್ಣ ಸಂಖ್ಯೆಗಳು. ಪೂರ್ಣ ಸಂಖ್ಯೆ ಅಂದಾಗ ಪೂರ್ಣ ಸಂಖ್ಯೆ ಅಂದ್ರೆ ಹೋಲ್ ನಂಬರ್ಸ್ ಅಂತ ಕರಿತೀವಿ. ಹೋಲ್ ನಂಬರ್ಸ್, ಪೂರ್ಣ ಸಂಖ್ಯೆ ಅಂದ್ರೆ ಹೋಲ್ ನಂಬರ್ಸ್ ಅಂತ ಹೇಳ್ತೀವಿ. ಹೋಲ್ ನಂಬರ್ಸ್ ನೋಡಿ, ಹೋಲ್ ನಂಬರ್ಸ್ ಅಂದ್ರೆ the numbers which included zero with natural numbers, zero and natural numbers, zero and natural numbers. ಸೊನ್ನೆ ಮತ್ತು ಸ್ವಾಭಾವಿಕ ಸಂಖ್ಯೆಗಳನ್ನು ಒಟ್ಟಾಗಿ ನಾವು ಏನಂತ ಕರಿತೀವಿ ಅಂದ್ರೆ ಪೂರ್ಣ ಸಂಖ್ಯೆಗಳು ಅಂತ ಕರಿತೀವಿ. Whole numbers are the numbers which are included zero with a whole number, ಇದು ನ್ಯಾಚುರಲ್ ನಂಬರ್ಸ್ ಅಂತ ಹೇಳ್ತೀವಿ. Zero with a natural numbers are called whole numbers. ಅಂದ್ರೆ ಇಲ್ಲಿ ಏನಿರ್ತದ ಅಂತ ನೋಡಿ, whole numbers are denoted by W. Whole numbers are denoted by W. Zero, one, two, three, four, five, six and so on. These are the set of whole numbers ಅಂತ ಹೇಳ್ತೀವಿ. These are the set of whole numbers ಅಂತ ಹೇಳ್ತೀವಿ. ಓಕೆ, ಈಗ ಹೋಲ್ ನಂಬರ್ಸ್ ಆದ ನಂತರ ನೆಕ್ಸ್ಟ್ ನಾವು ಯಾವ್ದನ್ನ ಕಲಿಯೋಣ ಅಂತಂದ್ರೆ ಪೂರ್ಣಾಂಕಗಳು. ಪೂರ್ಣಾಂಕಗಳು ಪೂರ್ಣಾಂಕ ಅಂದ್ರೆ ಏನಂತ ಕರಿತೀವಿ ಅಂದ್ರೆ ಇಂಟೀಜರ್ಸ್ ಅಂತ ಹೇಳ್ತೀವಿ. ಪೂರ್ಣಾಂಕ ಅಂದ್ರೆ ಇಂಟೀಜರ್ಸ್. ಇಂಟೀಜರ್ಸ್ ಇಂಟೀಜರ್ಸ್ ಅಂದಾಗ ಇಲ್ಲಿ ಏನಿರ್ತದ ಅಂದ್ರ the numbers which included positive and negative sign, positive and negative sign, positive and negative sign with whole numbers, positive and negative sign with whole numbers ಅಂತ ಹೇಳ್ತೀವಿ. ಪೂರ್ಣ ಸಂಖ್ಯೆಗಳೊಂದಿಗೆ ಪೂರ್ಣ ಸಂಖ್ಯೆಗಳೊಂದಿಗೆ ಧನ ಮತ್ತು ಋಣ ಚಿಹ್ನೆಯನ್ನು ಹೊಂದಿದ್ದರೆ ಅವುಗಳು ಪೂರ್ಣಾಂಕಗಳು ಅಂತ ಅರ್ಥ. ಪೂರ್ಣ ಸಂಖ್ಯೆಗಳು ಧನ ಮತ್ತು ಋಣ ಚಿಹ್ನೆಗಳನ್ನು ಹೊಂದಿದ್ರೆ ಅವುಗಳನ್ನ ಪೂರ್ಣಾಂಕ ಅಂತ ಕರಿತೀವಿ. ನೋಡಿ, ಪೂರ್ಣಾಂಕಗಳನ್ನ ನಾವು ಜೆಡ್ ನಿಂದ ಡಿನೋಟ್ ಮಾಡ್ತೀವಿ. Integers are denoted by Z ಅಂತ ಹೇಳ್ತೀವಿ. Zero plus or minus one plus or minus two plus or minus three plus or minus four and so on ಅಂತ ಹೇಳ್ತೀವಿ. These are the set of integers ಅಂತ ಕರಿತೀವಿ. Zero plus or minus one plus or minus two plus or minus three plus or minus four and so on. ಇವುಗಳನ್ನ ಪೂರ್ಣಾಂಕಗಳ ಗುಂಪು ಅಂತ ಅರ್ಥ. ಇವು ಪೂರ್ಣಾಂಕಗಳ ಗುಂಪು. ನೋಡಿ, ಇವಾಗ ನೆಕ್ಸ್ಟ್ ನಾವು ಏನನ್ನ ಕಲಿಯೋಣ ಅಂತಂದ್ರೆ ಭಾಗಲಬ್ಧ ಸಂಖ್ಯೆಗಳನ್ನ ಕಲಿಯೋಣ. ಭಾಗಲಬ್ಧ ಸಂಖ್ಯೆಗಳು ಭಾಗಲಬ್ಧ ಸಂಖ್ಯೆಗಳು ಭಾಗಲಬ್ಧ ಸಂಖ್ಯೆಗಳು ಅಂದಾಗ ಏನಂತ ಅರ್ಥ? ರ್ಯಾಷನಲ್ ನಂಬರ್ಸ್. ಭಾಗಲಬ್ಧ ಸಂಖ್ಯೆ ಅಂದ್ರೆ ರ್ಯಾಷನಲ್ ನಂಬರ್ಸ್ ಅಂತ ಕರಿತೀವಿ. ಭಾಗಲಬ್ಧ ಸಂಖ್ಯೆ, ರ್ಯಾಷನಲ್ ನಂಬರ್ಸ್ ಅಂದ್ರೆ ಭಾಗಲಬ್ಧ ಸಂಖ್ಯೆ ಅಂತ ಕರಿತೀವಿ. ರ್ಯಾಷನಲ್ ನಂಬರ್ಸ್ ಏನನ್ನ ಒಳಗೊಂಡಿರ್ತದ ಅಂದ್ರೆ ಮೊದಲನೇದಾಗಿ ನ್ಯಾಚುರಲ್ ನಂಬರ್ಸ್ ಅನ್ನ ಒಳಗೊಂಡಿರ್ತದ, ಹೋಲ್ ನಂಬರ್ಸ್ ಅನ್ನ ಒಳಗೊಂಡಿರ್ತದ, ಪೂರ್ಣಾಂಕಗಳನ್ನು ಒಳಗೊಂಡಿರ್ತದ. It also contains composite numbers ಅಂತ ಹೇಳ್ತೀವಿ, ಹಾಗೆ ಪ್ರೈಮ್ ನಂಬರ್ಸ್ ಅಂತ ಹೇಳ್ತೀವಿ. ಈವನ್ ನಂಬರ್ಸ್ ಕೂಡ ಇದನ್ನ ಒಳಗೊಂಡಿರ್ತದ, ಆಮೇಲೆ ಆಡ್ ನಂಬರ್ಸ್ ಅನ್ನು ಕೂಡ ಒಳಗೊಂಡಿರ್ತದ. ಇದೇ ಭಾಗಲಬ್ಧ ಸಂಖ್ಯೆಗಳು ಇಷ್ಟೆಲ್ಲನೂ ಒಳಗೊಂಡಿರ್ತದ. ಅದ ಯಾವ ರೂಪದಾಗಿರ್ತದ ಅಂತ ನೋಡೋಣ. ರ್ಯಾಷನಲ್ ನಂಬರ್ಸ್ ರ್ಯಾಷನಲ್ ನಂಬರ್ಸ್ ಅನ್ನ ನಾವ್ ಏನ್ ಮಾಡ್ತೀವಪ್ಪ ಅಂತಂದ್ರೆ ಕ್ಯೂ ನಿಂದ ಡಿನೋಟ್ ಮಾಡ್ತೀವಿ. ರ್ಯಾಷನಲ್ ನಂಬರ್ಸ್ ಅನ್ನ ನಾವ್ ಏನ್ ಮಾಡ್ತೀವಿ? ಕ್ಯೂ ನಿಂದ ಡಿನೋಟ್ ಮಾಡ್ತೀವಿ. Q is equals P divided by Q, P P divided by Q, where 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 P ಮತ್ತು Q, where P comma Q belongs to Z ಅಂತ ಹೇಳ್ತೀವಿ. ಅಂದ್ರೆ ಪಿ ಮತ್ತು ಕ್ಯೂಗಳು ಪೂರ್ಣಾಂಕಗಳಾಗಿದ್ದೇವೆ ಅಂತ ಹೇಳ್ತೀವಿ. ಪೂರ್ಣಾಂಕಗಳು. ಕ್ಯೂ ಏನಾಗಿರ್ಬಾರ್ದಂದ್ರೆ ಸೊನ್ನೆ ಆಗಿರ್ಬಾರ್ದು ಅಂತ ಹೇಳ್ತೀವಿ. ಯಾವ ಸಂಖ್ಯೆಗಳನ್ನು ಪಿ ಬೈ ಕ್ಯೂ ರೂಪದಲ್ಲಿ ವ್ಯಕ್ತಪಡಿಸಲು ಸಾಧ್ಯವಾಗುತ್ತದೆಯೋ ಅಂತ ಸಂಖ್ಯೆಗಳನ್ನು ಭಾಗಲಬ್ಧ ಸಂಖ್ಯೆ ಅಂತ ಕರಿತೀವಿ. ಈ ಭಾಗಲಬ್ಧ ಸಂಖ್ಯೆಗಳಲ್ಲಿ ಪಿ ಮತ್ತು ಕ್ಯೂಗಳು ಪೂರ್ಣಾಂಕಗಳಾಗಿದ್ದು ಕ್ಯೂ ಸೊನ್ನೆ ಆಗಿರುವುದಿಲ್ಲ. ಮತ್ತು ಇವುಗಳ ದಶಮಾಂಶ ರೂಪ ಇವುಗಳ ದಶಮಾಂಶ ರೂಪ ನೋಡಿ, ಡೆಸಿಮಲ್ ಎಕ್ಸ್ಪಾನ್ಷನ್ ಅಂತ ಹೇಳ್ತೀವಿ. ದಶಮಾಂಶ ರೂಪ ಡೆಸಿಮಲ್ ಎಕ್ಸ್ಪಾನ್ಷನ್ ಡೆಸಿಮಲ್ ಎಕ್ಸ್ಪಾನ್ಷನ್ ಏನಾಗಿರ್ತದಂದ್ರ ಅಂತ್ಯಗೊಳ್ಳು ಅಂತ್ಯಗೊಂಡ್ರೆ ಆವರ್ತ ಆಗೋದಿಲ್ಲ, ಆವರ್ತವಾದ್ರೆ ಅಂತ್ಯಗೊಳ್ಳೋದಿಲ್ಲ. Terminated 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 non recurring terminated non recurring ಅಂತ ಹೇಳ್ತೀವಿ. ಟರ್ಮಿನೇಟೆಡ್ ನಾನ್ ರೆಕರಿಂಗ್ ಅಂದ್ರೆ ಇದರ ಅರ್ಥ ಅಂತ್ಯಗೊಂಡರೆ ಆವರ್ತವಾಗುವುದಿಲ್ಲ. ಅದೇ if non terminated non terminated if non terminated if non terminated then recurring ಅಂತ ಹೇಳ್ತೀವಿ. ರೆಕರಿಂಗ್ ರೆಕರಿಂಗ್ ಅಂತ್ಯಗೊಳ್ಳದೆ ಇದ್ರೆ ಆವರ್ತ ಆಗ್ತಾವ, ಆವರ್ತ ಆದ್ರೆ ಅಂತ್ಯಗೊಳ್ಳೋದಿಲ್ಲ ಅಂತ ಹೇಳ್ತೀವಿ, ಅಥವಾ ಅಂತ್ಯಗೊಂಡ್ರೆ ಆವರ್ತವಾಗುವುದಿಲ್ಲ ಅಂತ ಹೇಳ್ತೀವಿ. ಇದು ಏನಪ್ಪಾ ಅಂತಂದ್ರೆ ಭಾಗಲಬ್ಧ ಸಂಖ್ಯೆಗಳ ದಶಮಾಂಶ ರೂಪ ಭಾಗಲಬ್ಧ ಸಂಖ್ಯೆಗಳ ದಶಮಾಂಶ ರೂಪ. ಉದಾಹರಣೆಗೆ ನೋಡಿ, ಒನ್ ಬೈ ಟು ಇದರ ದಶಮಾಂಶ ರೂಪ ಜೀರೋ ಪಾಯಿಂಟ್ ಫೈವ್ ಅಂತ ಬರುತ್ತೆ. ಅಥವಾ Two by five ಅಂತ ತಗೊಂಡಿದೀವಿ ಅಂತ ಇಟ್ಕೊಳ್ಳಿ. ಇದರ ದಶಮಾಂಶ ರೂಪ ಜೀರೋ ಪಾಯಿಂಟ್ ಫೋರ್ ಅಂತ ಬರುತ್ತೆ. ಇದು ಅಂತ್ಯಗೊಳ್ಳುವ ದಶಮಾಂಶ ರೂಪ, ಆವರ್ತವಾಗದ ದಶಮಾಂಶ ರೂಪ ಅಂತ ಕರಿತೀವಿ. ಅದೇ ನೆಕ್ಸ್ಟ್ ಒನ್ ಬೈ ತ್ರೀ ಅಂತ ತಗೊಂಡ್ರೆ ಇದರ ದಶಮಾಂಶ ರೂಪ zero point three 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 is repeated infinite times ಅಂತ ಹೇಳ್ತೀವಿ. Three is repeated infinite times. ಈ ತರ ಇರ್ತಕ್ಕಂಥ ಸಂಖ್ಯೆಗಳನ್ನ ಭಾಗಲಬ್ಧ ಸಂಖ್ಯೆಗಳು ಅಂತ ಕರೀತಾರೆ. ಇರ್ರಾಷನಲ್ ನಂಬರ್ಸ್ ಬಗ್ಗೆ ಅಧ್ಯಯನ ಮಾಡೋಣ. ಇರ್ರಾಷನಲ್ ನಂಬರ್ಸ್ ಅಂದ್ರೆ which are not in the form of P by Q ಅಂತ ಹೇಳ್ತೀವಿ. It's a decimal expansion. Decimal expansion ಏನಾಗಿರ್ತದೆ ಅಂದ್ರ non terminated and non recurring ಆಗಿರ್ತದೆ. Non terminated and non recurring ಅಂತ ಹೇಳ್ತೀವಿ. ಇಲ್ಲಿ ಇವುಗಳ ದಶಮಾಂಶ ರೂಪ ಅಂತ್ಯನುಗೊಳ್ಳೋದಿಲ್ಲ, ಆವರ್ತನ ಆಗುವುದಿಲ್ಲ ಅಂತ ಹೇಳ್ತಾರೆ. Non terminated and non recurring ಅಂತ ಅರ್ಥ. ಅದರ ಅರ್ಥ the numbers decimal expansion is not repeated ಅಂತ ಅರ್ಥ. ನೋಡಿ, ಯಾವುದಾದ್ರೂ ಸಂಖ್ಯೆಯನ್ನ ಪಿ ಬೈ ಕ್ಯೂ ರೂಪದಲ್ಲಿ ವ್ಯಕ್ತಪಡಿಸಲು ಸಾಧ್ಯವಿಲ್ಲವೋ ಅಂತಹ ಸಂಖ್ಯೆಗಳು ಮತ್ತು ಅವುಗಳ ದಶಮಾಂಶ ರೂಪ ಏನಾಗಿರ್ಬೇಕು, ನಾನ್ ಟರ್ಮಿನೇಟೆಡ್ ಮತ್ತು ನಾನ್ ರೆಕರಿಂಗ್, ಅಂದ್ರೆ ಅಂತ್ಯನುಗೊಳ್ಬಾರ್ದು, ಆವರ್ತನ ಆಗ್ಬಾರ್ದು ಅಂತ ಸಂಖ್ಯೆಗಳನ್ನ ನಾವು ಅಭಾಗಲಬ್ಧ ಸಂಖ್ಯೆ ಅಂತ ಕರಿತೀವಿ. ಉದಾಹರಣೆಗೆ ಎಕ್ಸಾಂಪಲ್ಸ್ ಎಕ್ಸಾಂಪಲ್ಸ್ ಏನಪ್ಪಾ ಅಂತಂದ್ರೆ root of root of all prime numbers, root of all prime numbers ಅಂತ ಹೇಳ್ತೀವಿ. Root of all prime numbers are examples for irrational numbers ಅಂತ ಅರ್ಥ. ನೋಡಿ, ಉದಾಹರಣೆಗೆ ಇಲ್ಲಿ ಏನಂತ ಹೇಳ್ತೀವಿ, root two, root three, root five, root seven, root eleven, these are the irrational numbers ಅಂತ ಕರಿತೀವಿ. ಇವುಗಳನ್ನ ಅಭಾಗಲಬ್ಧ ಸಂಖ್ಯೆಗಳು ಅಂತ ಕರಿತೀವಿ. ಈಗ ನಾವು ಏನನ್ನ ಅರ್ಥ ಮಾಡ್ಕೊಳ್ಳೋಣ ಅಂತಂದ್ರೆ, ಈಗ ವಾಸ್ತವ ಸಂಖ್ಯೆಗಳ ಬಗ್ಗೆ ಅರ್ಥ ಮಾಡ್ಕೊಳ್ಳೋಣ. ವಾಸ್ತವ ಸಂಖ್ಯೆಗಳ ಬಗ್ಗೆ ಅರ್ಥ ಮಾಡ್ಕೊಳ್ಳೋಣ. ನೋಡಿ, ರಿಯಲ್ ನಂಬರ್ಸ್ ಬಗ್ಗೆ ನಾವು ಸ್ಟಡಿ ಮಾಡೋಣ. ಇಲ್ಲಿ ರಿಯಲ್ ನಂಬರ್ಸ್ ಅಂದಾಗ ಸೆಟ್ ಆಫ್ ರಿಯಲ್ ನಂಬರ್ಸ್ ಅಂದ್ರೆ ಏನಂತ ಕರಿತೀವಿ ಅಂದ್ರೆ set of rational set of rational and irrational numbers ಅಂತ ಹೇಳ್ತೀವಿ. Set of rational and irrational numbers. Real numbers ಅಂದ್ರೆ set of rational and irrational numbers ಅಂತ ಕರಿತೀವಿ. ಇದರ ಅರ್ಥ ವಾಸ್ತವ ಸಂಖ್ಯೆಗಳಂದ್ರೆ ಅಭಾಗಲಬ್ಧ ಮತ್ತು ಭಾಗಲಬ್ಧ ಸಂಖ್ಯೆಗಳ ಸಮೂಹ ಅಥವಾ ಗುಂಪು ಅಂತ ಕರಿತೀವಿ. ಈ ವಾಸ್ತವ ಸಂಖ್ಯೆಗಳಲ್ಲಿ ವೆರಿ ಇಂಪಾರ್ಟೆಂಟ್ ಟಾಪಿಕ್ ಯಾವ್ದಪ್ಪ ಅಂತಂದ್ರೆ fundamental theorem of arithmetic. Fundamental theorem of arithmetic. Fundamental theorem of arithmetic. Fundamental theorem of Fundamental theorem of arithmetic ಅಂತ ಕರಿತೀವಿ. ಅಂಕಗಣಿತದ ಮೂಲ ಪ್ರಮೇಯ, ಅಂಕಗಣಿತದ ಮೂಲ ಪ್ರಮೇಯ, ಫಂಡಮೆಂಟಲ್ ಥಿಯರಮ್ ಆಫ್ ಅರಿಥ್ಮೆಟಿಕ್. ನೋಡಿ, ಈ ಫಂಡಮೆಂಟಲ್ ಥಿಯರಮ್ ಆಫ್ ಅರಿಥ್ಮೆಟಿಕ್ ಏನನ್ನ ಡಿಫೈನ್ ಮಾಡ್ತದ ಅಂದ್ರ, ಯಾವುದೇ ಒಂದು ವಾಸ್ತವ ಸಂಖ್ಯೆಯನ್ನ ಯಾವ ರೂಪದಲ್ಲಿ ವ್ಯಕ್ತಪಡಿಸಬಹುದು ಅಂದ್ರ ಪ್ರಾಡಕ್ಟ್ ಆಫ್ ಪ್ರೈಮ್ ನಂಬರ್ಸ್ ಅಂತ ಬರಿಬಹುದು ಅಂತ ಹೇಳ್ತಾರೆ. Product of product of prime numbers product of prime numbers ಆಗಿ ಬರಿಬಹುದಂತ ಈ ಅಂಕಗಣಿತದ ಮೂಲ ಪ್ರಮೇಯ ಹೇಳ್ತದ. ಯಾವುದೇ ಒಂದು ಭಾಜ್ಯ ಸಂಖ್ಯೆಯನ್ನ ಅಥವಾ ಸಂಯುಕ್ತ ಸಂಖ್ಯೆಯನ್ನ ಅವಿಭಾಜ್ಯ ಅಪವರ್ತನಗಳ ಗುಣಲಬ್ಧವಾಗಿ ವ್ಯಕ್ತಪಡಿಸಲು ಸಾಧ್ಯವಾಗ್ ಸಾಧ್ಯವಾಗ್ತದ ಅಂತ ಅಂಕಗಣಿತದ ಮೂಲ ಪ್ರಮೇಯ ಹೇಳ್ತದೆ. ನೋಡಿ, ಉದಾಹರಣೆಗೆ ಇಲ್ಲಿ ಏನಿದೆ, ಟ್ವೆಂಟಿ ಫೋರ್ ಟ್ವೆಂಟಿ ಫೋರ್ ಅನ್ನೋದು ಭಾಜ್ಯ ಸಂಖ್ಯೆ. ಇದನ್ನ ಯಾವ ತರ ನಾನು ಅವಿಭಾಜ್ಯ ಅಪವರ್ತನಗಳ ಗುಣಲಬ್ಧವಾಗಿ ಬರೀಬಹುದು ಅಂತ ನೋಡಿ, two into two into three ಅಂತ ಹೇಳ್ತೀವಿ. ಮೂಲ ಪ್ರಮೇಯದಲ್ಲಿ ನಾವು ಏನನ್ನ ಕಲ್ತೀವಿ ಅಂತಂದ್ರೆ, ಯಾವುದೇ ಒಂದು ಸಂಯುಕ್ತ ಸಂಖ್ಯೆ ಅಥವಾ ಭಾಜ್ಯ ಸಂಖ್ಯೆಯನ್ನ ಯಾವ ರೂಪದಲ್ಲಿ ವ್ಯಕ್ತಪಡಿಸಬಹುದು, ಅವಿಭಾಜ್ಯ ಸಂಖ್ಯೆಗಳ ಅಥವಾ ಅವಿಭಾಜ್ಯ ಅಪವರ್ತನಗಳ ಗುಣಲಬ್ಧವಾಗಿ ವ್ಯಕ್ತಪಡಿಸಬಹುದಾಗಿದೆ ಅಂತ ಅನ್ನೋದನ್ನ ಕಲ್ತಿದೀವಿ. ಅದೇ ತರ ನೆಕ್ಸ್ಟ್ ನೋಡಿ, ಒನ್ ಫೋರ್ಟಿ ಅಂತ ಇದೆ. ಈ ಒನ್ ಫೋರ್ಟಿಯನ್ನು ಕೂಡ ನಾವು ಏನ್ ಮಾಡ್ಬೋದು ಅಂದ್ರ ಅವಿಭಾಜ್ಯ ಅಪವರ್ತನಗಳ ಗುಣಲಬ್ಧವಾಗಿ ವ್ಯಕ್ತಪಡಿಸಬಹುದು. ಇದನ್ನ ಹೆಂಗ್ ಬರಿತೀವಿ ಅಂತಂದ್ರೆ two into two into into five into seven ಅಂತ ಹೇಳ್ತೀವಿ. Two into two into five into seven. ನೋಡಿ, ಇಲ್ಲಿ two two five seven, these are the prime numbers ಅಂತ ಕರಿತೀವಿ. ಅಂದ್ರೆ ಯಾವುದಾದ್ರೂ ಒಂದು ಸಂಯುಕ್ತ ಸಂಖ್ಯೆಯನ್ನ ನಾವು ಏನ್ ಮಾಡ್ಬೋದು, ಪ್ರಾಡಕ್ಟ್ ಆಫ್ ಪ್ರೈಮ್ ನಂಬರ್ಸ್ ಆಗಿ ಎಕ್ಸ್ಪ್ರೆಸ್ ಮಾಡ್ಬೋದು ಅಂತ ಅರ್ಥ. ಪ್ರಾಡಕ್ಟ್ ಆಫ್ ಪ್ರೈಮ್ ನಂಬರ್ಸ್ ಆಗಿ ಎಕ್ಸ್ಪ್ರೆಸ್ ಮಾಡ್ಬೋದು. ಇವಾಗ ಇಲ್ಲಿ ಇದೇ ಅಂಕಗಣಿತದ ಮೂಲ ಪ್ರಮೇಯವನ್ನು ಉಪಯೋಗಿಸಿ ನಾವೇನ್ ಮಾಡೋಣ, ಮಸ ಕಂಡುಹಿಡಿಯೋಣ ಮತ್ತು ಲಸ ಕಂಡುಹಿಡಿಯೋಣ. ನೋಡಿ, ಇವಾಗ ಟ್ವೆಲ್ವ್ ಮತ್ತು ಏಯ್ಟೀನ್ ಇವುಗಳ ಲಸ ಕಂಡುಹಿಡಿಯೋಣ. ಟ್ವೆಲ್ವ್ ಮತ್ತು ಏಯ್ಟೀನ್ಗಳ ಲಸ ಮತ್ತು ಮಸ ಕಂಡುಹಿಡಿಯೋಣ. ಟ್ವೆಲ್ವ್ ಅನ್ನ ಹೇಗೆ ಬರೀಬಹುದು, two into two into three ಅಂತ ಹೇಳ್ತೀವಿ. ಏಯ್ಟೀನ್ ಅನ್ನ two into three into three ಅಂತ ಬರೀತೀವಿ. ಈಗ ಮಸ ಅಂದಾಗ ಅಂದ್ರೆ H C F, H C F ಅಂದ್ರೆ product of highest common prime factors ಅಂತ ಹೇಳ್ತೀವಿ. Product of highest common prime factors, product of highest common prime factors ಅಂದ್ರೆ H C F. H C F ಅಂದಾಗ H C F of twelve and eighteen, H C F of twelve and eighteen ಅಂದ್ರೆ ಹನ್ನೆರಡು ಮತ್ತು ಹದಿನೆಂಟರ ಮಸ ಏನಾಗಿರ್ತದೆ ಅಂದ್ರ product of highest common prime factors.
Common prime factors. Here two and three are the common prime factors. Product of these two numbers is called H C F. Product of these two numbers is called H C F. And L C M. L C M ಅಂದಾಗ ನೋಡಿ, L C M of twelve and eighteen, L C M of twelve and eighteen ಅಂದಾಗ ಇವಾಗ ನಾವು ಇಲ್ಲಿ ಏನ್ ಮಾಡ್ತೀವಿ ಅಂದ್ರ product of highest prime factors ಅಂತ ಹೇಳ್ತೀವಿ. Product of highest prime factors ಅಂದ್ರೆ ಇಲ್ಲಿ ಟೂನು ಟೂ ಟೈಮ್ಸ್ ರಿಪೀಟ್ ಆಗಿದೆ, ತ್ರೀನು ಟೂ ಟೈಮ್ಸ್ ರಿಪೀಟ್ ಆಗಿದೆ. That means two to the power two into three to the power two. This equals four into four into nine, that means thirty six. Thirty six is the L C M ಅಂತ ಹೇಳ್ತೀವಿ. Thirty six is the L C M of twelve and eighteen. ನೋಡಿ, ಇವಾಗ ರೂಟ್ ಟು ಅನ್ನೋದೊಂದು ಇರ್ರಾಷನಲ್ ನಂಬರ್ ಅಂತ ಪ್ರೂವ್ ಮಾಡೋಣ. ನೋಡಿ, ಫಸ್ಟ್ ಇರ್ರಾಷನಲ್ ನಂಬರ್ ಅಂತ ಪ್ರೂವ್ ಮಾಡೋಕ್ಕಿಂತ ಮುಂಚೆ ನಾವು ರೂಟ್ ಟು ಅನ್ನೋದೊಂದು ಭಾಗಲಬ್ಧ ಸಂಖ್ಯೆ ಅಂತ ಊಹೆ ಮಾಡೋಣ. Root two is equals P by Q, P by Q, it is our assumption ಅಂತ ಹೇಳ್ತೀವಿ. ಇದು ನಮ್ಮ ಊಹೆ, ಇದು ನಮ್ಮ ಊಹೆ. ಪಿ ಬೈ ಕ್ಯೂ ರೂಪದಲ್ಲಿದೆ ಅಂತ ಊಹೆ ಮಾಡಿದೀವಿ. ಈ ಕ್ಯೂ ಅನ್ನ ಈ ಕಡೆ ಗುಣಾಕಾರ ಮಾಡೋಣ. ಅವಾಗ ಏನಾಗುತ್ತೆ ಅಂದ್ರೆ root two Q root two Q is equals P ಅಂತ ಆಗುತ್ತೆ. ಇವಾಗ root two Q is equals P, ಇದನ್ನ ಎರಡೂ ಕಡೆ ವರ್ಗ ಮಾಡೋಣ, ಎರಡೂ ಕಡೆ ವರ್ಗ ಮಾಡೋಣ. Squaring on both side, squaring on both side, ಎರಡೂ ಕಡೆ ವರ್ಗ ಮಾಡಲಾಗಿ ಸ್ಕ್ವೇರಿಂಗ್ ಆನ್ ಬೋತ್ ಸೈಡ್. ನೋಡಿ, ರೂಟ್ ಟೂ ಅನ್ನ ವರ್ಗ ಮಾಡಿದ್ರೆ ಟೂ ಆಗುತ್ತೆ, ಕ್ಯೂ ಅನ್ನ ವರ್ಗ ಮಾಡಿದ್ರೆ ಕ್ಯೂ ಸ್ಕ್ವೇರ್ ಆಗುತ್ತೆ, ಪಿ ಅನ್ನ ವರ್ಗ ಮಾಡಿದ್ರೆ ಪಿ ಸ್ಕ್ವೇರ್ ಆಗುತ್ತೆ. ಓಕೆ, ಇವಾಗ ಇದನ್ನೇ Q square is equals P square divided by two ಅಂತ ಬರೆಯೋಣ. ಈ ಕಡೆ ಗುಣಾಕಾರ ಇದ್ದದ್ದು ಟೂ ಆ ಕಡೆ ಹೋದ್ರೆ ಭಾಗಾಕಾರ ಆಗುತ್ತೆ. ಅದರಿಂದ ಇದಕ್ಕೆ ನಾವು ಸಮೀಕರಣ ಒನ್ ಅಂತ ಹೇಳೋಣ, ಸಮೀಕರಣ ಒನ್ ಅಂತ ಹೇಳೋಣ. ನೋಡಿ, ಈಗ ನಾವು ಏನ್ ಪ್ರೂವ್ ಮಾಡಿದೀವಿ ಅಂದ್ರೆ P square is divisible by two ಅಂತ ಪ್ರೂವ್ ಮಾಡಿದೀವಿ. P square is divisible by is divisible by two ಅಂತ ಹೇಳ್ತಾ ಇದ್ದೀವಿ. P square is divisible by two ಅಂತ ಹೇಳ್ತಾ ಇದ್ದೀವಿ. ಅಂದ್ರೆ ಪಿ ಸ್ಕ್ವೇರ್ ಟೂನಿಂದ ಡಿವೈಡ್ ಆದ್ರೆ P is also divisible by two, P is also divisible by two, P is also divisible by two ಅಂತ ಹೇಳ್ತೀವಿ, divisible by two. Okay, this means P is P is multiple of two ಅಂತ ಹೇಳ್ತೀವಿ. ಪಿ ಯು ಎರಡರ ಗುಣಕವಾಗಿದೆ ಅಂತ ಹೇಳ್ತೀವಿ. ಪಿ ಯು ಎರಡರ ಗುಣಕವಾಗಿದೆ ಅಂತ ಹೇಳ್ತೀವಿ.
ಇವಾಗ ನಾವೇನ್ ಮಾಡೋಣ ಅಂತಂದ್ರೆ from equation one, from equation one Q square, from equation one Q square is equals, ನೋಡಿ ಪಿ ಬೆಲೆ ತುಂಬ್ತಾ ಇದ್ದೀವಿ, ಪಿ ಬೆಲೆ two A whole square divided by two ಅಂತ ಹೇಳ್ತೀವಿ. ಇದೇ ವರ್ಗ ಮಾಡಿದ್ರ ನಮ್ಗೇನಾಗುತ್ತೆ ಅಂತಂದ್ರೆ Q square is equals Q square is equals four A square divided by two ಅಂತ ಆಗುತ್ತೆ. ಎರಡರ ವರ್ಗ ನಾಲ್ಕು, ಎನ ವರ್ಗ ಎ ಸ್ಕ್ವೇರ್ ಅಂತ ಹೇಳ್ತೀವಿ. ಎರಡು ಎರಡು ಒಂದ್ಲೆ ಎರಡು ಎರಡ್ಲೆ, ಹಂಗಾದ್ರೆ Q square Q square is equals two A square ಅಂತ ಬರ್ದೀವಿ. ನೋಡಿ ಇವಾಗ Q square Q square divided by two ಇದಕ್ಕೆ ಸಮ ಅಂದ್ರೆ A square. Q square is also divisible by two ಅಂತ ಪ್ರೂವ್ ಮಾಡೀವಿ. Q square is is divisible by is divisible by two. Q square is divisible by two ಅಂತ ಹೇಳ್ತೀವಿ. Q square is divisible by two ಅಂತ ಹೇಳಿದೀವಿ. ಕ್ಯೂ ಸ್ಕ್ವೇರ್ ಟೂನಿಂದ ಡಿವೈಡ್ ಆಗ್ತಿತ್ತಂದ್ರ Q is also divisible by two. Q is also Q is also divisible by two ಅಂತ ಹೇಳ್ತೀವಿ. Q is also divisible by Q is also divisible by two ಅಂತ ಅರ್ಥ. ಕ್ಯೂ ಕೂಡ ಎರಡರಿಂದ ಭಾಗ ಆಗ್ತದ. ನೋಡಿ ಪಿನು ಎರಡರಿಂದ ಭಾಗ ಆಗ್ತಾ ಇದೆ, ಕ್ಯೂನು ಎರಡರಿಂದ ಭಾಗ ಆಗ್ತಾ ಇದೆ ಅಂದ್ರೆ P and Q P and Q are co prime numbers ಅಂತ ಹೇಳ್ತೀವಿ. P and Q are co prime numbers. P and Q are co prime numbers ಅಂತ ಹೇಳ್ತೀವಿ. Co prime numbers, P and Q are co prime numbers. ಯಾವ ಸಂಖ್ಯೆಗಳು ಒಂದರಿಂದ ಮಾತ್ರ ಭಾಗ ಆಗ್ತವಲ್ಲ ಅವೆಲ್ಲವೂ ಕೋ ಪ್ರೈಮ್ ನಂಬರ್ಸ್ ಅಂತ ಹೇಳ್ತೀವಿ. ಓಕೆ, ಆದ್ದರಿಂದ therefore that implies therefore our assumption our assumption ನಮ್ಮ ಊಹೆ ತಪ್ಪಾಗಿದೆ. Our assumption our assumption is wrong ಅಂತ ಹೇಳ್ತೀವಿ. Our assumption our assumption is wrong. That implies root two that implies root two is irrational ಅಂತ ಹೇಳ್ತೀವಿ. Root two is irrational. That implies root two is irrational. ಆದ್ದರಿಂದ ರೂಟ್ ಟು ಒಂದು ಅಭಾಗಲಬ್ಧ ಸಂಖ್ಯೆ ಆಗಿದೆ ಅಂತ.